ಫಸ್ಟ್ ಆಫ್ ಆಲ್ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಇವತ್ತಿನ ನಮ್ಮ ಪ್ರೆಸ್ ಮೀಟ್ ಆರ್ ಚಿಟ್ ಚಾಟ್ ಇಲ್ಲೆಲ್ಲ ಸೇರಿರೋದು ನನಗೆ ಪರ್ಸ್ನಲಿ ಬಹಳ ಖುಷಿ ಕೊಟ್ಟಿದೆ ಇತ್ತೀಚೆಗೆ ಏನಾಗಿದೆ ಅಂದರೆ ಸಾಂಗ್ ರಿಲೀಸ್ ಅಂತ ಮಾಡ್ತೀವಿ ನಮ್ಮ ಪಾಡಿಗೆ ನಾವು ಸ್ಟೇಜ್ ಮೇಲೆ ಮಾತಾಡ್ತೀವಿ ಹೋಗ್ಬಿಡ್ತೀವಿ ಈ ಥರ ನನಗೆ ಇದು ನನ್ನ ನಾನು ಕರಿಯರ್ ಅಲ್ಲಿ ಫಸ್ಟ್ ಬಂದಾಗ ಒಂದು ಪ್ರೆಸ್ ಮೀಟ್ ಅಂತ ನಡೆದ್ರೆ ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಿತ್ತು ಒಂದು ನಗು ಇರ್ತಿತ್ತು ಪ್ರಶ್ನೆಗಳಿರ್ತಿತ್ತು ಇದೆಲ್ಲ ಆದಮೇಲೆ ನಾವೆಲ್ಲ ಮೀಡಿಯಾದವರು ನಾವೆಲ್ಲ ಕೂತ್ಕೊಂಡು ಒಂದಷ್ಟು ಸಿನಿಮಾ ಬಗ್ಗೆ ಬೇರೆ ಬೇರೆ ವಿಷಯಗಳು ಅದ್ರ ಜೊತೇಲೆ ಆಫ್ ದ ರೆಕಾರ್ಡ್ ಅಂತ ಒಂದಷ್ಟು ಮಾತಾಡ್ತಿದ್ವಿ ಅದೆಲ್ಲ ಓವರ್ ಆಲ್ ಒಂದು ಖುಷಿ ಕೊಡುವಂತಹ ವಾತಾವರಣ ಈ ನಡುವೆ ಏನಾಗಿದೆ ಅಂದರೆ ಒಂದು ಟ್ರೈಲರ್ ಲಾಂಚ್ ಅಂತ ಮಾಡ್ತೀವಿ ಅಲ್ಲಿ ಮಾಡ್ತೀವಿ ಅಲ್ಲಿ ನೀವು ಅಲ್ಲಿರ್ತೀರಿ ನಾವು ಈ ಕಡೆ ಇರ್ತೀವಿ ನಾವು ಬಂದು ಮಾತಾಡೋಕ್ಕಾಗಲ್ಲ ನಮ್ಗೆ ನಮ್ಗೊಂಥರ ಒಂಥರ ಅನಿಸ್ತಾ ಇರುತ್ತೆ ನನಗೆ ಪರ್ಸ್ನಲಿ ಈ ಥರ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅನ್ನೋದು ಎರಡು ಸಾಂಗ್ ಆಗಿದ ತಕ್ಷಣ ನಾನು ನಮ್ಮ ಡೈರೆಕ್ಟರ್ ಸರ್ ಮಾತಾಡಿದ್ವಿ ಇಲ್ಲ ಒಂದು ಗೆಟ್ ಟುಗೆದರ್ ಮಾಡ ಮೋರ್ ದೆನ್ ಪ್ರೆಸ್ ಮೀಟ್ ಎರಡು ಸಾಂಗು ಚೆನ್ನಾಗಾಗಿದೆ ಅದನ್ನೆಲ್ಲ ಬದಿಗಿಟ್ಟು ಒಂದು ಗೆಟ್ ಟುಗೆದರ್ ಒಂದು ಎಲ್ಲರೂ ಸೇರಿ ಕೂತ್ಕೊಂಡು ಮಾತಾಡೋ ಥರ ಒಂದು ವಾತಾವರಣ ಆಗಬೇಕು ಈ ಟೈಮಲ್ಲಿ ಅಂತ ಮಾತಾಡಿ ನಮ್ಮ ವೆಂಕಟೇಶ್ ಅವ್ರಿಗೆ ಹೇಳಿ ಒಂದು ಇದು ಮಾಡಿದ್ವಿ ಸೊ ನೀವೆಲ್ಲ ಬಂದಿದ್ರಿ ಥ್ಯಾಂಕ್ ಯು ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಮಾಡೋದಕ್ಕೆ ಮೂಲ ಕಾರಣವೇ ನಮ್ಮ ಡೈರೆಕ್ಟರ್ ರಾಜು ಸರ್ ಅದರಲ್ಲೂ ಅವ್ರು ಹೇಳದಂತಹ ನರೇಶನ್ನ ಪ್ರೀ ಕ್ಲೈಮ್ಯಾಕ್ಸ್ ಪ್ರೀ ಕ್ಲೈಮ್ಯಾಕ್ಸ್ ನನ್ನನ್ನು ಭಾಳ ಅಟ್ರ್ಯಾಕ್ಟ್ ಮಾಡ್ತು ಓ ಈ ಥರನೂ ಹೇಳ್ಬೋದಲ್ಲ ಈ ಕಥೆನ ಎಲ್ಲ ಸೀರಿಯಸ್ ಆಗಿ ಆ ಅಲ್ಲ ಇದನ್ನು ಫನ್ನಿ ವೇ ಅಲ್ಲೂ ಹೇಳ್ಬೋದು ಅಂತ ಹೇಳ್ದಂಥವ್ರು ನನಗೆ ಫಸ್ಟ್ ಇವ್ರು ಬಂದು ಶ್ರೀನಿವಾಸರಾಜ್ ಅವರು ಕಥೆ ಹೇಳ್ತಾರೆ ಅಂದರು ನನ್ನ ತಲೇಲಿ ಏನು ಅಂದರೆ ಓಕೆ ದಂಡುಪಾಳ್ಯ ಅವರು ಬರ್ತಿದ್ದಾರೆ ಡೈರೆಕ್ಟ್ರು ಮೋಸ್ಟ್ಲಿ ಇವರು ನಮ್ಮ ಇಮೇಜ್ ಚೇಂಜ್ ಮಾಡಕ್ಕೆ ಬರ್ತಿದ್ದಾರೆ ಅಂತ ನನ್ನ ತಲೆಯಲ್ಲಿ ನೀವು ಮೋಸ್ಟ್ಲಿ ಏನೋ ಬೇರೆ ಮಾಡ್ತಾರೆ ಬೇರೆ ಥರದ್ದೇನೋ ತಂದಿರ್ತಾರೆ ಥ್ರಿಲ್ಲರು ಏನೋ ತಂದಿರ್ತಾರೆ ಅಂತ ನನ್ನ ಇಮ್ಯಾಜಿನೇಷನ್ನು ಸೊ ನಮ್ಮ ಮನೇಲಿ ಕೂತ್ಕೊಂಡ್ವಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಸರ್ ಓಪನ್ ಮಾಡಿದ ಕೂಡಲೇ ಸಾಧು ಕೆಲವರು ಬರ್ತಾರೆ ಇದು ಬರ್ತಾರೆ ಅದು ಬರ್ತಾರೆ ಎಲ್ಲ ಆಯ್ತು ಅದಾದ್ಮೇಲೆ ಸರ್ ಎಂಟು ಜನ ಹುಡುಗಿರು ಬರ್ತಾರೆ ಅಂದರು ಮೋಸ್ಟ್ಲಿ ಮರ್ಡರ್ ಮಾಡಿಸ್ಬೋದಾ ಇವರು ನನ್ನ ಕೈಲಿ ಬ್ಯೂಟಿಫುಲ್ ಎಂಟು ಜನ ಹುಡುಗಿರು ಬರ್ತಾರೆ ಸರ್ ಸಾಂಗು ಸರ್ ಅಂದರು ಇವ್ರು ಅಲ್ಲೇ ಕರ್ಕೊಂಡು ಹೋಗ್ತಿದಾರಲ್ಲ ತಿರ್ಗಾ ಬೇರೆಯವರೆಲ್ಲ ಒಂದು ಹುಡುಗಿ ಎರಡು ಹುಡುಗಿ ಜೊತೆ ಡ್ಯಾನ್ಸ್ ಮಾಡಿಸ್ತಾರೆ ಇವರು ಅಷ್ಟಕ್ಕನ್ನೇ ಇರುತ್ತೆ ಎಲ್ಲ ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು ನಾನು ಕೇಳ್ದೆ ಕೇಳ್ದೆ ಅಯ್ಯೋ ಲವ್ ಸ್ಟೋರಿ ಏನ್ ಮಾಡೋದು ಅಂತ ಸಾಂಗ್ ನರೇಷನ್ ನಡಿಬೇಕಾದ್ರೆ ಹೋಗ್ತಾ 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 ಆಫ್ಟರ್ ಸಿನಿಮಾದ ನೀವು ನೋಡಿದ್ಮೇಲೆ ಮೇಲೆ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಸಿನಿಮಾದ ಒಂದು ಹನ್ನೆರಡನೇ ನಿಮಿಷ ಹದಿನೈದನೇ ನಿಮಿಷ ಆದ್ಮೇಲೆ ಒಂದು ಟರ್ನ್ ತೋಳುತ್ತೆ ಸಿನಿಮಾ ಅಲ್ಲಿ ನಮ್ ಡೈರೆಕ್ಟರ್ ಕಾಣಿಸ್ತಾರೆ ಅಂದ್ರೆ ಫ್ಯಾಮಿಲಿ ಡ್ರಾಮಾನು ಈ ಒಂದು ಸ್ಕ್ರೀನ್ ಪ್ಲೇ ಅಲ್ಲಿ ಹೇಳ್ಬೋದು ಅಂತ ನಮ್ಮ ಡೈರೆಕ್ಟ್ ಮಾಡಿದ್ದಾರೆ ಹ್ಯಾಡ್ ಟು ಹಿಮ್ ನನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡಿಕೊಂಡಿದ್ದಾರೆ ನಿಜ ಹೇಳ್ತೀನಿ ನಾನು ನಿಮಗೆ ಗೊತ್ತು ಸುಮಾರು ಜನ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ ಐ ಥಿಂಕ್ ಒನ್ ಆಫ್ ದ ಬೆಸ್ಟ್ ನಾನು ಮಾಡಿರೋದ್ರಲ್ಲಿ ನಮ್ಮ ಶ್ರೀನಿವಾಸ ರಾಜ ಅವರು ಅವ್ರು ಹೇಳ್ತಾರೆ ಸರ್ ನಾನು ಇನ್ನೂ ನಿಮ್ಮಲ್ಲಿ ಪೊಟೆನ್ಷಿಯಲ್ ತೆಗಿಬೇಕು ತೆಗಿಬೇಕು ಅಂತ ನಾನು ಹೇಳಿದೆ ಸರ್ ವರ್ಷಕ್ಕೊಂದು ತಕೊಂಬಿಡಿ ಸರ್ ಒಂದು ವರ್ಷಕ್ಕೊಂದು ತಕ್ಕೊಂಬಿಡಿ ಸರ್ ಬಿಕಾಸ್ ನನಗೆ ಎಷ್ಟು ಕಂಫರ್ಟೇಬಲ್ ಆಯಿತು ಅಂದ್ರೆ ಈ ಸಿನಿಮಾ ಮಾಡಬೇಕಾದ್ರೆ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗೂ ಹ್ಯಾಡ್ಸ್ ಆಫ್ ಅಪ್ಪ ಅವರು ಸಾಂಗ್ ಶೂಟ್ ಮಾಡಬೇಕಾದ್ರೆ ಸಿಕ್ಕಿದ್ರು ಬಂದ್ರು ಎಲ್ಲ ನೋಡಿದ್ರು ಹೀಗೆಲ್ಲ ನೋಡಿದ್ರು ನಾವೊಂದು ಆರ್ನೂರು ಏಳ್ನೂರು ಜನ ಇದೀವಿ ಸರ್ ಡ್ಯಾನ್ಸರ್ಸು ಅವರು ಇವರೆಲ್ಲ ಸೇರಿ ಕನ್ಪುರ ರೋಡ್ ಹತ್ರ ಒಂದು ರೆಸಾರ್ಟ್ ಅಲ್ಲಿ ಶೂಟ್ ಮಾಡ್ತಿದ್ವಿ ಒಂದು ಆರ್ನೂರು ಏಳ್ನೂರು ಜನ ಇದೀವಿ ಬಂದರು ಇವ್ರಿಬ್ರು ಏನೋ ಮಾತಾಡ್ತಿದ್ದಾರೆ ಬಂದು ಕೇಳ ಏನು ಏನು ನಡೀತಾ ಇದೆ ಅಲ್ಲ ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಕಮ್ಮಿ ಆದ್ರೆ ಜಾಸ್ತಿ ಹಾಕೊಳ್ಳಿ ಅಂತ ನನ್ನ ಕರಿಯರಲ್ಲಿ ಅಲ್ಲಿ ಟು ಪಟಾಟು ಒಂದು ದೊಡ್ಡ ಬಜೆಟ್ ಸಿನಿಮಾ ಆಗಿತ್ತು ಕೃಷ್ಣಂ ಪ್ರಣಯ ಸಖಿ ಗಣೇಶನ ಕರಿಯರ್ನಲ್ಲಿ ನಲ್ಲಿ ದೊಡ್ಡ ಬಜೆಟ್ ಸಿನಿಮಾ ಅಷ್ಟು ಬಜೆಟ್ ನಮ್ಮ ಮೇಲೆ ಹಾಕಿದ್ದಾರೆ ಜೊತೆಲಿ ಇಡೀ ತಂಡದ ಮೇಲೆ ಹಾಕಿದ್ದಾರೆ ಒಬ್ಬ ರಾಜು ಸರ್ ಹೇಳಿದ್ರು ಅವರಿಂದ ನಾನು ತುಂಬಾ ಸ್ಕ್ರೀನ್ ಪ್ಲೇಯಲ್ಲಿ ಎಲ್ಲ ತಕೊಣ ಅಲ್ಲ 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 ಹಾಗಲ್ಲ ಆಗಿದ್ದು ಕಥೆ ಯಾವ ತರ ಇತ್ತು ಸೀನ್ಗಳು ಇವ್ರು ಯಾವ ತರ ಕೊಡೋರು ನಮಗೆ ಅಂದ್ರೆ ಅದನ್ನ ನಾವು ಆ ಮಟ್ಟದಿಂದ ಬೇರೆ ಮಟ್ಟಕ್ಕೆ ತಗೊಂಡು ಹೋಗಲೇಬೇಕು ಸೈಲೆಂಟ್ ಆಗಿ ಹೇಳೋದು ಸರ್ ಈ ತರ ಇದೆ ನೀವೇನು ಮಾಡ್ತೀರಾ ಅಂತ ಸೊ ನಾನು ರಂಗಭೂಮಿಯಿಂದ ಬಂದವನು ರಂಗಾಯಣ ರಘವರು ರಂಗಭೂಮಿ ಸಾಧು ಸರ್ ಆಲ್ಮೋಸ್ಟ್ ನಮ್ಮ ಅಪ್ಪನ ಕಾಲದಿಂದನೂ ಇದಾರೆ ಗಿರಿ ಅಂಡ್ ನಮ್ಮ ಶ್ರೀನಿವಾಸ್ ಮೂರ್ತಿ ಸಾರು ಏನೋ ಇವ್ರ ಜೊತೆ ಎಲ್ಲ ಸೀನ್ ಮಾಡಬೇಕಾದ್ರೆ ಕೂತ್ಕೊಂಡು ಡಿಸ್ಕಸ್ ಮಾಡ ಮೂರ್ತಿ ಅಣ್ಣ ಏನ್ ಮಾಡೋಣ ಇದನ್ನ ಅಂತ ಕೇಳ್ತಿದ್ದೆ ನಾನು ಶ್ರೀನಿವಾಸ್ ಸಾರ್ಗೆ ಅಣ್ಣ ಇದು ಹೀಗಿದೆ ಸೀನು ಅಣ್ಣ ನಾನು ಈ ಕಡೆ ಬರ್ತೀನಿ ಅಣ್ಣ ನೀವೇನು ಹೇಳ್ತೀರಿ ಅಂತ ಅವರಿಂದ ನಾನು ಒಂದಷ್ಟು ಸೀನ್ಗಳಲ್ಲಿ ನಾವೇನ ಚೆನ್ನಾಗಿ ಮಾಡಿದ್ದೀವಿ ಅಂದ್ರೆ ಕ್ರೆಡಿಟ್ ಹೋಗೋದು ನಮ್ಮ ಶ್ರೀನಿವಾಸ ಮೂರ್ತಿ ಸಾರಿಗೆ ರಂಗಾಯಣ ರಘು ಅವ್ರಿಗೆ ಸಾಧು ಅವ್ರಿಗೆ ಗಿರಿಯವ್ರಿಗೆ ಇವ್ರಿಗೆಲ್ಲ ಕ್ರೆಡಿಟ್ ಹೋಗಬೇಕು ಇಡೀ ಸಿನಿಮಾ ನನ್ನ ನನ್ನ ಮತ್ತು ಡೈರೆಕ್ಟರ್ದೆಲ್ಲ ಬಿಕಾಸ್ ಯಾವುದೇ ಒಂದು ಸೀನ್ ಆಗಿರ್ಬೋದು ಅದನ್ನು ಬರ್ದೆ ಮೇಲೆ ಕಲಾವಿದರು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಅನ್ಸೋದು ಕಲಾವಿದರು ಯಾವಾಗ ಚೆನ್ನಾಗಿ ಮಾಡ್ತಾರೆ ಅಂದರೆ ಅವ್ರು ಕನ್ವಿನ್ಸ್ ಆಗಬೇಕು ಓಕೆ ಈ ಥರ ಆಗಬೇಕು ಅಂತ ಸೊ ಹೋಲ್ ಸಿನಿಮಾವಾಗಿ ನೋಡಬೇಕು ಅಂದರೆ ವಂಡರ್ಫುಲ್ ಫ್ಯಾಮಿಲಿ ಡ್ರಾಮಾ ಸ್ವಲ್ಪ ನಮ್ಮ ರಾಜು ಸಾರ್ ಫ್ಲೇವರು ಇದೆ ಸ್ವಲ್ಪ ಥ್ರಿಲ್ಲರು ಇದೆ ಸಸ್ಪೆನ್ಸ್ ನಾನು ನಾನು ನನ್ನ ಇಮೇಜ್ ಚೇಂಜ್ ಮಾಡಕ್ ಚೇಂಜ್ ಮಾಡಕ್ಕೆ ದಂಡುಪಲ್ಯ ಡೈರೆಕ್ಟರ್ ಅಲ್ಲ ನಾನು ಕೃಷ್ಣ ಪ್ರಣಯ ಸಿಕ್ಕಿ ಡೈರೆಕ್ಟರ್ ಅಂತ ಸೊ ಒಟ್ಟಾರೆಯಾಗಿ ಒಂದು ಒಳ್ಳೆಯ ಸಿನಿಮಾ ಮನಸ್ಸಿಂದ ಹೇಳ್ತಾ ಇದ್ದೀನಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತೀವಿ ಗೊತ್ತಾ ನೀವು ಯಾವುದೇ ಕಲಾವಿದ ಆಗಲಿ ಆಕ್ಟ್ ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತೆ ಇಲ್ಲ ಅಂತಲ್ಲ ದುಡ್ಡು ಬಂದ ಮೇಲೆ ಒಂದ್ ಸಿನಿಮಾ ಚೆನ್ನಾಗಿ ಹೋಗ್ಲಿಲ್ಲ ಅಂದ್ರೆ ಒಂಥರ ಬೇಜಾರಾಗ್ತಾ ಇರುತ್ತೆ ಅಯ್ಯೋ ಯಾಕೆ ಚೆನ್ನಾಗಿ ಹೋಗ್ಲಿಲ್ಲ ಇದು ಅಂತ ಬಟ್ ಈ ಸಿನಿಮಾ ಅಲ್ಲಿ ದುಡ್ಡು ಓಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದು ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ ನನಗೊಬ್ಬನಿಗಲ್ಲ ಇಡೀ ತಂಡಕ್ಕಿದೆ ಆ ಸ್ಯಾಟಿಸ್ಫ್ಯಾಕ್ಷನ್ ಓಕೆ ಈ ಸಿನಿಮಾ ಒಂದು ಚೆನ್ನಾಗಿ ಹಾಕ್ಬೇಕು ಅಂತ ನಮ್ಮ ಶಿವಧೋಜವರು ಶಶಿಯಣ್ಣ ರಾಮಕೃಷ್ಣ ಸರ್ ಅಶೋಕ್ ಸರ್ ಈ ಇಡೀ ದೊಡ್ಡ ತಾರಾ ಬಳಗನೆ ಇಡೀ ಶ್ರುತಿ ಮೇಡಮ್ ಅವರು ಆಮೇಲೆ ನಮ್ಮ ಲುಜ್ಮಾದ ಅವರ ತಾಯಿಯವರು ಎಲ್ಲ ಸುಮಾರು ಜನ ಸಿನಿಮಾದಲ್ಲಿದ್ದೀವಿ ಸೊ ಒಟ್ಟಾರೆ ಒಂದು ಒಂದು ಬ್ಯೂಟಿಫುಲ್ ಸೆಲೆಬ್ರೇಷನ್ ಇರುವಂತಹ ಸಿನಿಮಾ ಇದು ಆಗಸ್ಟ್ ಹದಿನೈದು ಇಂಡಿಪೆಂಡೆನ್ಸ್ ಡೇ ಆಗಸ್ಟ್ ಹದಿನಾರು ವರಮಹಾಲಕ್ಷ್ಮಿ ಹಬ್ಬ ಸೊ ಈ ಹಬ್ಬಕ್ಕೆ ಮತ್ತೆ ಸ್ವಾತಂತ್ರ್ಯ ದಿನಕ್ಕೆ ಒಂದೊಳ್ಳೆ ನಮಗೆ ಸೆಲೆಬ್ರೇಷನ್ ಆಗೋ ಆಗೋತರ ನೀವೆಲ್ಲ ಆಗಸ್ಟ್ ಫಿಫ್ಟೀನ್ ಎಲ್ರಿಗೂ ಸೆಲೆಬ್ರೇಷನ್ ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಹೆಚ್ಚು ವರ ಕೊಡೋ ತರ ನಮ್ಮ ಸ್ನೇಹಿತರು ನಮ್ಮ ಮಾಧ್ಯಮ ಮಿತ್ರರೆಲ್ಲ ವರ ಕೊಡಬೇಕು ನಮ್ಗೆ ಇಡೀ ಚಿತ್ರತಂಡಕ್ಕೆ ಆ್ಯಂಡ್ ಆನಂದ್ ಆಡಿಯೋ ಒಂದು ನಾನು ಹೇಳಬೇಕು ಆನಂದ್ ಆಡಿಯೋ ಆ್ಯಂಡ್ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಬಗ್ಗೆ ಆ ಕೊಲಾಬ್ರೇಷನ್ ಇದೆಯಲ್ಲ ನನಗೆ ಯಾವಾಗಲೂ ಒಳ್ಳೆಯದೇ ಮಾಡಿದೆ ಆ್ಯಂಡ್ ಈ ಸಿನಿಮಾದ ರೀ ರೆಕಾರ್ಡಿಂಗ್ ರೀ ರೆಕಾರ್ಡಿಂಗ್ನ ನಮ್ಮ ಸಾಯಿ ಕಾರ್ತಿಕ್ ಮಾಡಿದ್ದಾರೆ ಯೂಶ್ವಲಿ ನಾನು ಬ್ಯಾಕ್ ಗ್ರೌಂಡ್ ಸ್ಕೋರ್ನ ಜಾಸ್ತಿ ಕೇಳ್ತಾ ಇರ್ತೀನಿ ಸಾಂಗ್ಸ್ಗಿಂತ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂದರೆ ನನಗೆ ಅದೇನೋ ನನಗೆ ಚಿಕ್ಕವನಿಂದನೂ ಒಂಥರ ಹುಚ್ಚು ನೀವು ಯಾವ್ದಾದ್ರು ಸಿನಿಮಾ ಹೇಳಿದ್ರೆ ನಾನು ಬ್ಯಾಕ್ ಗ್ರೌಂಡ್ ಸ್ಕೋರ್ ಹೇಳ್ತೀನಿ ಅಂತ ಹಂಸಲೇಖ ಅವ್ರದ್ದು ಬಂದ್ಬಿಡುತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರು ಇಲ್ಲ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಅಂದಿದ ತಕ್ಷಣ ಕಾವೇರಿ ತೀರದಲ್ಲಿ ಮುಂಗಾರಿಗೆ ಆ ಸಾಂಗ್ ಬರ್ತಾ ಇರುತ್ತೆ ಯುದ್ಧ ಕಾಂಡದ್ ಬರುತ್ತೆ ನನಗೆ ಸೊ ನನಗೆ ರೀ ರೆಕಾರ್ಡಿಂಗ್ ಅಂದ್ರೆ ಫಸ್ಟ್ ಒಂಥರ ಇಷ್ಟ ಓಕೆ ಒಂದು ಹಿಡಿದು ಆಡಿಯನ್ಸ್ ಆಡಿಯನ್ಸ್ನ ಈ ಸಿನಿಮಾದ ರೀ ರೆಕಾರ್ಡಿಂಗ್ ನಾನು ಸಿನಿಮಾ ಡಬ್ಬಿಂಗ್ ಆಗಿದ ತಕ್ಷಣ ರಾಜು ಸರ್ ರಾಜು ಸರ್ ಈ ರೀ ರೆಕಾರ್ಡಿಂಗ್ ನೋಡಿ ಹಿಂಗೆ ಮಾಡ್ಸೋಣ ಹಿಂಗೆ ಮಾಡ್ಸೋಣ ಅಂತ ನಾನು ಸರ್ ಇದು ಇದಕ್ಕೊಂದು ಅರವತ್ತು ವೈಲಿನ್ ಹಾಕಿದ್ರೆ ಚೆನ್ನಾಗಿ ಹಿಂಗೆ ಬರ್ಬೋದು ಸರ್ ಅಂತ ನಾನು ಈ ಮನುಷ್ಯ ಹೋಗಿ ಇನ್ನೂರೈವತ್ತು ವೈಲಿನ್ ಹಾಕ್ಸ್ ಮಾಡ್ಸಿದ್ದಾರೆ ಕೇಳಿ ಸರ್ ಅಂತ ಇವತ್ತು ಬೆಳಿಗ್ಗೆ ನನಗೆ ಕಳಿಸಿದ್ರು ರೀ ರೆಕಾರ್ಡಿಂಗ್ ಬಿಟ್ಟು ಒನ್ ಸರ್ ಇದೊಂದು ಫೀಲ್ ಆಫ್ ದ ಮೂವಿ ನೀವು ಒಂದ್ಸಲಿ ಕೇಳಿ ಅಂತ ನಾನು ಕಳಿಸಿ ಕಳಿಸಿ ಅಂತ ಇವರು ಕಳೆದ ಹದಿನೈದು ದಿನದಿಂದ ಕಳಿಸ್ತೀನಿ ಕಳಿಸ್ತೀನಿ ಅಂತ ಕಳ್ಸಿಲ್ಲ ನಾನು ಯಾಕೆ ಸರ್ ಕಳಿಸ್ತಿಲ್ಲ ನೀವು ಇಲ್ಲ ನಿಮ್ಗೊಂದು ಸರ್ಪ್ರೈಸ್ ಇರಲಿ ಸಿನಿಮಾ ನೋಡಿ ನಾನು ಇಲ್ಲ ಸರ್ ಒಂದ್ಸಲಿ ಕಳಿಸಿ ಸರ್ ನನ್ನ ಮೊಬೈಲ್ ಅಲ್ಲಿ ತೋರಿಸ್ತೀನಿ ಆ ರೀ ರೆಕಾರ್ಡಿಂಗ್ನ ನಾನು ಕಳಿಸ್ದೆ ಅವ್ರಿಗೆ ಇಟ್ಸ್ ಇನ್ ಲೂಪ್ ಅಂತ ಕಳಿಸ್ತೆ ಇವ್ರು ಕಳ್ಸಿದ್ರು ನೋ ಇಟ್ಸ್ ನಾಟ್ ಫ್ರಮ್ ಲೂಪ್ ಅಂತ ಅಂದ್ರೆ ಲೂಪ್ ಅಂತ ಸ್ಟುಡಿಯೋ ಇದೆಯಲ್ಲ ನಾನಿದ ಲೂಪಲ್ಲಿ ಕೇಳ್ತಾ ಇದೀನಿ ಅಂದ್ರೆ ಸೊ ಆತರ ರೀ ರೆಕಾರ್ಡಿಂಗ್ ವೈಸ್ ಆಗಿರ್ಬೋದು ಮ್ಯೂಸಿಕಲಿ ಆಗಿರ್ಬೋದು ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾ ಪರ್ಸ್ನಲಿ ಎಲ್ರಿಗೂ ಈ ಸಿನಿಮಾ ಖುಷಿ ಕೊಡುತ್ತೆ ಅನ್ನೋ ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಮಗಿದೆ